ನೀವು ಯಾವ್ದಾದ್ರು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತೀವಿ, ದಯಮಾಡಿ ಒಂದೇ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿನ್ನೆ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ತಿದ್ರಿಂದ ಒಬ್ಬ ಹುಡುಗನಿಗೆ ಆಕ್ಸಿಡೆಂಟ್ ಆಗಿ ಆತ ತನ್ನ ಪ್ರಾಣವನ್ನ ಕಳ್ಕೊತಾನೆ. ನೀವು ತುಂಬಾ ಜನ ಹೇಳ್ತೀರಾ, ಏನ್ ಹೇಳ್ತಾ ಇದೀಯಾ, ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸುವಂತದ್ದು ತುಂಬಾ ಸೇಫ್ ಅಲ್ವಾ ಅಂತ. ಹೌದು, ಸೇಫ್. ಆದ್ರೆ ಈ ಹುಡುಗ ಹೆಲ್ಮೆಟ್ ಹಾಕೊಂಡು ಯಾವಾಗ ಗಾಡಿ ತಗೊಂಡು ಮನೆಯಿಂದ ಆಚೆಗೆ ಹೋಗ್ತಾನೆ, ಆಗ ಮಳೆ ಬರ್ತಾ ಇರುತ್ತೆ. ಆ ಮಳೆಯ ಕಾರಣದಿಂದಾಗಿ ಈ ಹುಡುಗನ ಹೆಲ್ಮೆಟ್ ನ ಗ್ಲಾಸ್ ಮೇಲೆಲ್ಲ ನೀರ್ ಕೂತ್ಕೊಂಡು ಆತನ ವಿಸಿಬಿಲಿಟಿ ಕಡಿಮೆ ಆಗುತ್ತೆ. ಅವನಿಗೆ ಮುಂದ್ಗಡೆ ಏನಿದೆ ಅನ್ನೋಂಥದ್ದು ಸರಿಯಾಗಿ ಕಾಣಿಸ್ತಿರಲ್ಲ. ಆದ್ರಿಂದ ಆತನಿಗೆ ಆಕ್ಸಿಡೆಂಟ್ ಆಗಿ ಆತನ ಪ್ರಾಣ ಹೋಗುತ್ತೆ. ಜೊತೆಗೆ ಈ ಕಾರ್ನ ಸೈಡ್ ಮಿರರ್ ಗಳಲ್ಲಿಯೂ ಸಹಿತ ಮಳೆಗಾಲದಲ್ಲಿ ಏನು ಕಾಣಿಸ್ತಾ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ಕೇವಲ ಒಂದೇ ಒಂದು ಆಲೂಗೆಡ್ಡೆಯನ್ನ ತಗೊಂಡು ಅದನ್ನ ಅರ್ಧ ಸ್ಲೈಸ್ ಮಾಡಿ ಅದನ್ನ ನಿಮ್ಮ ಹೆಲ್ಮೆಟ್ ಗ್ಲಾಸ್ ಅಥವಾ ಕಾರ್ನ ಸೈಡ್ ಮಿರರ್ ಇರುತ್ತಲ್ಲ, ಅದ್ರ ಮೇಲೆ ರಬ್ ಮಾಡಿ. ಇದರಿಂದ ಏನೇ ಮಾಡಿದ್ರು ಸಹಿತ ನೀರು ನಿಮ್ಮ ಕಾರ್ನ ಗ್ಲಾಸ್ ಅಥವಾ ನಿಮ್ಮ ಕಾರ್ನ ಸೈಡ್ ಮಿರರ್ ಅಥವಾ ನಿಮ್ಮ ಹೆಲ್ಮೆಟ್ ಮೇಲೆ ಕೂರೋದಿಲ್ಲ. ಯಾಕೆಂದ್ರೆ ಈ ಆಲೂಗೆಡ್ಡೆನಲ್ಲಿ ಸ್ಟಾರ್ಚ್ ಇರುತ್ತೆ. ಈ ಸ್ಟಾರ್ಚ್ ಒಂದು ಹೈಡ್ರೋಫೋಬಿಕ್ ವಾಟರ್ ರಿಪಲೆಂಟ್ ಲೇಯರ್ ಆಗಿ ಆಕ್ಟ್ ಮಾಡುತ್ತೆ. ಆದ್ದರಿಂದ ಏನೇ ಮಾಡಿದ್ರು ಸಹಿತ ನೀರು ನಿಮ್ಮ ಗ್ಲಾಸ್ ಮೇಲೆ ಅಥವಾ ಸೈಡ್ ಮಿರರ್ ಮೇಲೆ ಕೂತ್ಕೊಳ್ಳೋದಿಲ್ಲ. ಇದರಿಂದ ನಿಮ್ಮ ವಿಸಿಬಿಲಿಟಿ ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ಈ ವಿಡಿಯೋನ ಎಷ್ಟು ಶೇರ್ ಮಾಡಿ ಅಂದ್ರೆ ಯಾವೊಬ್ಬರು ಸಹಿತ ಈ ಮಳೆಗಾಲದಲ್ಲಿ ಈ ವಿಸಿಬಿಲಿಟಿಯ ಕಾರಣದಿಂದಾಗಿ ಅಪಘಾತಕ್ಕೆ ಒಳಗಾಗಬಾರ್ದು, ಜೊತೆಗೆ ಯಾರೊಬ್ಬರ ಪ್ರಾಣ ಹೋಗಬಾರ್ದು. ಈ ವಿಡಿಯೋದಿಂದ ಏನಾದ್ರೂ ಸಮಾಜಕ್ಕೊಂದು ಒಳ್ಳೆ ಮಾಹಿತಿ.